Welcome back. ನಿಮ್ ಮನೆಗೆ ಒಳ್ಳೇದಾಗುತ್ತೆ ಅಂದ್ರೆ ಪೂಜೆ ಮಾಡಿಸ್ತೀರಾ? ಪೂಜಾರಿಗಳ ಮಾತು ನಂಬಿ ಪೂಜೆ ಮಾಡಿಸಿದ್ರೆ ಹುಷಾರ್. ಪೂಜಾರಿ ವೇಷದಲ್ಲಿ ಮನೆ ದೋಚೋಕೆ ಅಂತಾನೆ ಕಳ್ಳರು ಬರ್ತಾರೆ. ಈ ಹಿಂದೆ ಈ ರೀತಿಯಾಗಿ ಸಾಕಷ್ಟು ಪ್ರಕರಣಗಳಾದ್ರೂ ಕೂಡ ಅಮಾಯಕ ಜನ ಈ ಪೂಜೆ ಮಾಡ್ಬೇಕು, ಪುನಸ್ಕಾರ, ಹೋಮ ಹವನ ಮಾಡಿಸ್ಬೇಕು, ನಿಮ್ಗೆ ಒಳ್ಳೇದಾಗತ್ತೆ ಅಂತ ಅಂದ್ರೆ ನಂಬೋರೇ ಜಾಸ್ತಿ. ನಿಮ್ ಮನೆಗೆ ಒಳ್ಳೇದಾಗತ್ತೆ ಪೂಜೆ ಮಾಡಿಸ್ತೀರಾ ಅಂತ ಕೇಳಿದಾಗ ಹ್ಞೂ ಅಂದ್ಬಿಟ್ರೆ ಪೂಜಾರಿಗಳ ಮಾತು, ಎಲ್ಲಾ ಪೂಜಾರಿಗಳಲ್ಲ, ಈ ಫೇಕ್ ಪೂಜಾರಿಗಳು, ಕಳ್ಳು ಪೂಜಾರಿಗಳು ಬರ್ತಾರಲ್ಲ, ಇಂಥವ್ರ ಮಾತು ನಂಬಿದ್ರೆ ಇದೇ ರೀತಿ ಆಗೋದು. ಬೆಂಗಳೂರಿನ ಸಂಪಿಗೆಹಳ್ಳಿ ಪೊಲೀಸರು ಇದೀಗ ಒಂದು ಗ್ಯಾಂಗ್ ಅನ್ನ ಅರೆಸ್ಟ್ ಮಾಡಿದ್ದಾರೆ. ಇದೊಂದು ಗ್ಯಾಂಗ್, ನಾಗರಾಜ್ ಮತ್ತು ಲಕ್ಷ್ಮಣ್ ಬಂಧಿತ ಆರೋಪಿಗಳು. ಇವ್ರು ಏನ್ ಮಾಡ್ತಿದ್ರು ಅಂತಂದ್ರೆ, ನಿಮ್ ಮನೇಲಿ ದೋಷ ಇದೆ, ನಾವ್ ಹೇಳ್ತೀವಿ ಒಂದ್ ಪೂಜೆ, ಅದನ್ನ ಮಾಡ್ಸಿ ಅಂತ ಹೇಳ್ತಾ ಇದ್ರು. ಪೂಜೆಗೆ ಏನೆಲ್ಲ ಚಿನ್ನಾಭರಣ ಇಡ್ತಾರೆ, ದುಡ್ಡೆಲ್ಲ ಇಡ್ತಾರೆ ಅಂತೆಲ್ಲ ನೋಡ್ತಾರಲ್ಲ, ಅದನ್ನೆಲ್ಲ ಲೆಕ್ಕಾಚಾರ ಹಾಕ್ತಿದ್ರು ಇವರು. ಸೊ ಪೂಜೆ ಮುಗಿದು ರಾತ್ರಿ ಆಗೋ ಟೈಮ್ನಲ್ಲಿ ನೀಟಾಗಿ ಸ್ಕೆಚ್ ಹಾಕಿ ಚಿನ್ನಾಭರಣವನ್ನ ಕಳ್ಳತನ ಮಾಡ್ತಾ ಇದ್ರು. ಪೂಜೆ ಹೆಸರಲ್ಲಿ ಇವರು ಕಳ್ಳತನ ಮಾಡ್ತಾ ಇದ್ದ ಗ್ಯಾಂಗ್ ಅನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಅಲ್ಲಿ ಫೋಟೋದಲ್ಲಿ ತೋರಿಸ್ತಾ ಇದೀವಲ್ಲ. ಇನ್ನೊಂದ್ ಕಡೆ ಪೂಜೆ ಹೆಸರಲ್ಲಿ ಕಳ್ಳತನ ಮಾಡಿದ್ರಲ್ಲ, ಅದನ್ನೆಲ್ಲ ಪೊಲೀಸರು ರಿಕವರಿ ಮಾಡ್ಕೊಂಡಿದ್ದಾರೆ ಆರೋಪಿಗಳನ್ನ ಅರೆಸ್ಟ್ ಮಾಡಿದಂತ ಟೈಮ್ನಲ್ಲಿ. ಬೆಂಗಳೂರಲ್ಲಿ ಕಳ್ಳ ಪೂಜಾರಿ ಗ್ಯಾಂಗ್ ಅಂದರಾಗಿದೆ. ಇವ್ರು ಏನ್ ಮಾಡ್ತಿದ್ರು ಅಂದ್ರೆ, ನಿಮ್ ಮನೆಗೆ ಒಳ್ಳೇದಾಗ್ಬೇಕು, ಈ ದೋಷ ಇದೆ, ಒಂದ್ ಪೂಜೆ ಮಾಡಿಸಿದ್ರೆ ಸರಿ ಹೋಗ್ಬಿಡುತ್ತೆ ಅಂತ ಹೇಳಿ ಇವರು ಕಳ್ಳ ಪೂಜಾರಿಗಳ ತರ ಬರ್ತಿದ್ರು. ರಾತ್ರಿ ಆದ ಟೈಮ್ನಲ್ಲಿ ಅಲ್ಲಿ ಪೂಜೆಗಿಟ್ಟಿದ್ದಂತ ಚಿನ್ನಾಭರಣಗಳನ್ನ ಎಸ್ಕೇಪ್ ಮಾಡ್ಕೊಂಡು ಹೋಗ್ತಾ ಇದ್ರು.